ಇದು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ವತಿಯಿಂದ ಇದು 9ನೇ ಕಡಲೆಕಾಯಿ ಪರಿಷೆ, 9ನೇ ವರ್ಷದ ಕಡಲೆಕಾಯಿ ಪರಿಷೆ. ಇದು ವಿಶೇಷತೆ ಏನು ಅಂದರೆ, ಇದು ರೈತ ಸ್ನೇಹಿ ಕಡಲೆಕಾಯಿ ಪರಿಷೆ. ನಾವು ಯಾವಾಗಲೂ ರೈತ ಸ್ನೇಹಿ ಅಂತ ಯಾಕೆ ಹೇಳ್ತೀವಿ ಅಂದರೆ, ಕರ್ನಾಟಕ ಮತ್ತು ಆಂಧ್ರ, ತಮಿಳುನಾಡಿನ ಮೂರು ಜಾಗಗಳಿಂದ ರೈತರು ನೇರವಾಗಿ ಬಂದು ಇಲ್ಲಿ ಕಡಲೆಕಾಯಿ ಮಾರ್ತಾರೆ. ಅದು ಗ್ರಾಹಕರಿಗೆ ನೇರವಾಗಿ ತಲುಪ್ತಾ ಇದೆ. ಈ ರೈತ ಸ್ನೇಹಿ ಕಡಲೆಕಾಯಿ ಪರಿಷೆ ನಾವು ವಿನೂತನವಾಗಿ ಆಚರಿಸ್ತಾ ಇರ್ತೀವಿ. ಇದನ್ನು ಪ್ರಾರಂಭ ಮಾಡೋದು, ಆಮೇಲೆ ಇದ್ರ ಜೊತೆಗೆ ನಾವು ಹುಣ್ಣಿಮೆ ಹಾಡಿನ 225ನೇ ಕಾರ್ಯಕ್ರಮ ಸಹ ಇಲ್ಲಿ ಮಾಡ್ತಾ ಇದ್ದೀವಿ. 3 ದಿನಗಳ ಕಾರ್ಯಕ್ರಮ 8ನೇ ತಾರೀಕು ಪ್ರಾರಂಭ ಆಗುತ್ತೆ. 8ನೇ ತಾರೀಕು ಕರ್ನಾಟಕ ರಾಜ್ಯ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ವಿದ್ಯುಕ್ತವಾಗಿ ಕಡಲೆಕಾಯಿ ಪರಿಷೆಯನ್ನು ಸಂಜೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಕಡಲೆಕಾಯಿ ಅಭಿಷೇಕ ಆದ ನಂತರ ಒಂದು ನಂದಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂಜೆ ಮಾಡಿ ಗಂಗಾ ನಂದಿ ತೀರ್ಥ, ಗಂಗಮ್ಮ ದೇವಿ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯ ನಂತರ ವೇದಿಕೆಯಲ್ಲಿ ವಿದ್ಯುಕ್ತವಾಗಿ ಈ ಕಡಲೆಕಾಯಿ ಪರಿಷೆಯನ್ನು, 9ನೇ ರೈತ ಸ್ನೇಹಿ ಕಡಲೆಕಾಯಿ ಪರಿಷೆಯನ್ನು ಪ್ರಾರಂಭ ಮಾಡ್ತೀವಿ. ಇದನ್ನು ಇಬ್ಬರು ಮಹಿಳೆಯರು, ವೆಂಕಟಮ್ಮ ಮಟ್ಟಬಾರ್ಲು ಅಂತೇಳಿ ರೈತ ಮಹಿಳೆ ಮತ್ತು ಭೂಸ್ವಾಧೀನ ಸಮಿತಿಯ ಹೋರಾಟದ ಮಂಚೂಣಿಯಲ್ಲಿದ್ದಂಥ ಹೋರಾಟಗಾರ್ತಿ ಅವರು, ಮತ್ತು ಬಳಗದ ಹಿರಿಯ ಸದಸ್ಯರಾದ 93 ವಸಂತಗಳನ್ನು ಕಂಡಿರುವ ಶ್ರೀಮತಿ ಸರೋಜಮ್ಮ ಬನಪ್ಪನವರು 2 ವೃದ್ಧಾಶ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅವರು ಸಂಘದ ಉಪಾಧ್ಯಕ್ಷರು ಕೂಡ. ಅವರು ಮತ್ತು ವೆಂಕಟಮ್ಮ ಮಟ್ಟಬಾರ್ಲೂರವರು ಇಬ್ಬರು ಸನ್ಮಾನ್ಯ ಮಂತ್ರಿಗಳಾದ ರಾಮಲಿಂಗಾರೆಡ್ಡಿರವರ ಸಮ್ಮುಖದಲ್ಲಿ ಈ ಪ್ರಾರಂಭ ಮಾಡ್ತೀವಿ. 3 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮೊದಲನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಪುಟ್ಟಣ್ಣ ಕಣಗಾಲ್ ಅವರ ನೆನಪಿನಲ್ಲಿ ಸವಿತಾ ಗಣೇಶ್ ಪ್ರಸಾದ್ ಅವರ ತಂಡ ಮಾಡ್ತಾ ಇದ್ದಾರೆ, ಪ್ರಸ್ತುತಪಡಿಸ್ತಾ ಇದ್ದಾರೆ. ಎರಡನೇ ದಿನ ಭಾನುವಾರ ಮಧು ಮನೋಹರನ್ ಮತ್ತು ಕಾರ್ತಿಕ್ ಪಾಂಡವಪುರ ಇವರ ನೇತೃತ್ವದಲ್ಲಿ ಭಾವ ಸಂಗಮ ಅಂತ ಇದು ಈ ಭಾವಗೀತೆಗಳ ಅಂದರೆ ಪಿ ಕಾಳಿಂಗರಾಯರು, ಸಿ ಅಶ್ವಥ್, ಮೈಸೂರು ಅನಂತ ಸ್ವಾಮಿ ಮತ್ತು ರಾಜು ಅನಂತ ಸ್ವಾಮಿ ಅವರ ನೆನಪಿನ ಕಾರ್ಯಕ್ರಮ ಮಧ್ಯಾಹ್ನ 11 ಗಂಟೆಯಿಂದ 1 ಗಂಟೆ ತನಕ. ಸಂಜೆ ವಿಶೇಷವಾದ ಕಾರ್ಯಕ್ರಮ, ನಮ್ಮ ವಾರ್ಷಿಕ ಪ್ರಶಸ್ತಿಯನ್ನು, ಕಾಡುಮಲ್ಲೇಶ್ವರ ಹುಣ್ಣಿಮೆ ಹಾಡು ವಾರ್ಷಿಕ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತಾ ಇದ್ದೀವಿ. ಈ ಬಾರಿಯ ವಿಶೇಷತೆ ಏನು ಅಂದರೆ, ಕನ್ನಡ ಸಂಗೀತ ಲೋಕದ, ಕನ್ನಡ ಸುಗಮ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರುವ 90 ವಸಂತಗಳನ್ನು ಕಂಡಿರುವ ಶ್ರೀ ಗರ್ತಿಕೆರೆ ರಾಘಣ್ಣನವರಿಗೆ ವಿಶೇಷ ಹುಣ್ಣಿಮೆ ಹಾಡು ವಾರ್ಷಿಕ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೀವಿ. ಆ ವಾರ್ಷಿಕ ಪ್ರಶಸ್ತಿಯನ್ನು ಕರ್ನಾಟಕದ ಹಿರಿಯ ಕಲಾವಿದೆ ಶ್ರೀಮತಿ ಸುಧಾರಾಣಿರವರು ಮತ್ತು ವಿಜಯ ರಾಘವೇಂದ್ರರವರು ಅದನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಆವತ್ತು ಸಂಜೆ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ವಿಶೇಷವಾದ ಕಾರ್ಯಕ್ರಮ, ಸುಮಾರು 40 ಜನ ಕಲಾವಿದರ ತಂಡದ ಜೊತೆ ಕಾರ್ಯಕ್ರಮವನ್ನು ಪ್ರಸ್ತುತ ಮಾಡ್ತಾ ಇದ್ದೀವಿ. ಅದರೊಳಗೆ 10 ಜನ ಕಲಾವಿದರು ಕೇರಳದವರು, 6 ಜನ ಕಲಾವಿದರು ಮೈಸೂರಿನವರು, ಗಾಯಕರು ಮೈಸೂರು, ತುಮಕೂರು ಮತ್ತು ಬೆಂಗಳೂರಿನ ಗಾಯಕರು, ಸಮೂಹ ಗಾಯನದಲ್ಲಿ ಒಂದು 20-22 ಜನ ಮಕ್ಕಳು, ಎಲ್ಲ ಒಂದು 40-45 ಜನ ಕಲಾವಿದರಿರ್ತಕ್ಕಂಥ ತಂಡ ರಾಜ್ಕುಮಾರ್ ಅವರ ನೆನಪಿನ ಕಾರ್ಯಕ್ರಮವನ್ನು ಪ್ರಸ್ತುತ ಪಡ್ತಾ ಇದೆ. 8ನೇ ತಾರೀಕು ಈ ಕಡಲೆಕಾಯಿ ಪರಿಷೆಯ ಸಂಪನ್ನ ಕಾರ್ಯಕ್ರಮ. ಆ ಸಂಪನ್ನ ಕಾರ್ಯಕ್ರಮದಲ್ಲಿ ಪೂಜೆ ಎಲ್ಲ ಆದ ನಂತರ ಇಲ್ಲಿ ವೇದಿಕೆಯಲ್ಲಿ ಜರ್ಮನಿಯಿಂದ ಬಂದಿರತಕ್ಕಂಥ ಕಲಾ ತಂಡ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಘದ ಶಾಸ್ತ್ರೀಯ ಸಂಗೀತದ ಕಲಾ ತಂಡ, ಅಂದರೆ ಜರ್ಮನಿ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ತಾಳವಾದ್ಯ ಕಾರ್ಯಕ್ರಮ ಇರ್ತದೆ. ಇದು ಕಾರ್ತಿಕ್ ಮಣಿರವರು 10ನೇ ತಾರೀಕು ಮಾಡ್ತಾರೆ. ಕಾರ್ಯಕ್ರಮವನ್ನು ನಾವು 10ನೇ ತಾರೀಕು ಸಂಜೆ ಸಂಪನ್ನ ಮಾಡ್ತೇವೆ.